ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಭಾಗವಹಿಸಲು, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಬಂದಿದ್ದೀರಾ. ತಮ್ಮ ಹೆಸರು ಜೋರಾಗಿ ಹೇಳಿ.
ಸಂದಲ್ ಪ್ರಾಣೇಶಾಚಾರ್, ಬೆಂಗಳೂರಿನ ಚಿಕ್ಕಬಾಣಾವರದಿಂದ ಬಂದಿದ್ದೇನೆ.
ಹಾಂ, ಇನ್ನೂ ಸ್ವಲ್ಪ ಜೋರಾಗಿ ಆಚಾರ್ಯ.
ಸಂದಲ್ ಪ್ರಾಣೇಶಾಚಾರ್, ಬೆಂಗಳೂರಿನ ಚಿಕ್ಕಬಾಣಾವರದಿಂದ ಬಂದಿದ್ದೇನೆ.
ಹಾಂ, ಪ್ರಾಣೇಶಾಚಾರ್ಯ, ಓಕೆ. ಇದರಿಂದ ಚಿಕ್ಕಬಾಣಾವರದಿಂದ ಬಂದಿದ್ದೀರಾ. ಓಕೆ, ತಮಗೆ ಪ್ರಶ್ನೆಗಳನ್ನು ಶುರು ಮಾಡ್ತೇನೆ ನಾನು.
ಅದೇ.
ಓಕೆ, ಮಾಡಲಾ? ಶುರು ಮಾಡಲಾ?
ಮಾಡಿ ಮಾಡಿ.
ನಿಗಮೋದ್ಧಾರ ನವನೀತ ಚೋರ, ನಿಗಮೋದ್ಧಾರ ನವನೀತ ಚೋರ, ಖಗಪತಿ ವಾಹನ ಜಗದೋದ್ಧಾರ, ದೇವಕಿ ಕಂದ ಮುಕುಂದ, ಆ ದೇವಕಿ ಕಂದ ಮುಕುಂದ, ಶಂಖಚಕ್ರಧರ ಶ್ರೀ ಗೋವಿಂದ, ಶಂಖಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪರಮಾನಂದ, ದೇವಕಿ ಕಂದ ಮುಕುಂದ. ನಮಸ್ಕಾರ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ.
ಅದೇ
ನಾನು ಪ್ರಶ್ನೆಗಳನ್ನು ಶುರು ಮಾಡ್ತಾ ಇದ್ದೇನೆ ಆಚಾರ್ಯ, ಮಾಡ್ಬೋದಾ?
ಮಾಡಿ.
ಆತ್ಮಭವ ಎಂದರೆ ಯಾರು? ಆತ್ಮ ಹಾಂ ಹಾಂ
ಪರಮಾತ್ಮನ ಮಗನಾದಂತಹ ಮನ್ಮಥ.
ಹಾಂ ಇದು ಸ್ವಲ್ಪ
ಪರಮಾತ್ಮನ ಮಗನಾದಂತಹ ಮನ್ಮಥ ಆತ್ಮಭವ ಎಂದರೆ.
ಮನ್ಮಥ. ಹಾಂ, ಸರಿಯಾದ ಉತ್ತರ. ಪರಮಾತ್ಮನ ಪುತ್ರನಾದ ಮನ್ಮಥ ಅಂತ ಹೇಳಿದ್ರು ಆಚಾರ್ಯ, ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ ಆಚಾರ್ಯ. ಸ್ವತಂತ್ರನು ತಾನೇ ಎನ್ನುವವನು, ಸ್ವತಂತ್ರನು ತಾನೇ ಎನ್ನುವವನು ಏನನ್ನು ಪರಿಹರಿಸಿಕೊಳ್ಳಲು ಶಕ್ತನಿರಬೇಕು? ಏನನ್ನು ಪರಿಹರಿಸಿಕೊಳ್ಳಲು ಶಕ್ತನಾಗಿರಬೇಕು? ನಾನೇ ಸ್ವತಂತ್ರ ಅಂತ ಹೇಳ್ಕೊತಾ ಇರ್ತಾನೆ.
ತ್ರಿವಿಧಕ
ಕನ್ಫ್ಯೂಷನ್ ಆಚಾರ್ಯ. ನಾನೇ ಹೇಳ್ಬಿಡ್ಲ ಈ ಪ್ರಶ್ನೆಗೆ ಉತ್ತರನ? ನಾಲ್ಕು ಅವಸ್ಥೆಗಳನ್ನು
ಜಾಗೃತ, ಸ್ವಪ್ನ, ಸುಷುಪ್ತ.
ಹಾ ಹಾ ಹೇಳಿ ಹೇಳಿ ಆಚಾರ್ಯ, ಜೋರಾಗಿ ಹೇಳಿ.
ಜಾಗೃತ, ಸ್ವಪ್ನ, ಸುಷುಪ್ತ ಮತ್ತು ಮೂರ್ಛೆ, ಈ ಅವಸ್ಥೆಗಳನ್ನು ಗೆಲ್ಲಲು ಸದ್ಯ ಇದ್ದರೆ ಮಾತ್ರ ಅವನು ಸ್ವತಂತ್ರ ಆಗ್ತಾನೆ.
ಹಾ, ಮತ್ತು ಮೂರ್ಛೆ. ಏನಂದ್ರೆ ತಾವೇ ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯ ಇದ್ರೆ ಅವನು ಸ್ವತಂತ್ರ ಅಲ್ವಾ? ಇಲ್ಲಾಂದ್ರೆ ಅವನು ಅಸ್ವತಂತ್ರ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಸರಿಯಾದ ಉತ್ತರ, ಚಪ್ಪಾಳೆ. ಇನ್ನು ಮೂರನೇ ಪ್ರಶ್ನೆಗೆ ಬರಲ್ಲ ಆಚಾರ್ಯ. ಪರಮಾತ್ಮನಿಗೆ ಸೇರಿದ ಮೂರು ವಿಧವಾದ ಸ್ವಾತಂತ್ರ್ಯಗಳನ್ನು ಹೇಳಿರಿ. ಪರಮಾತ್ಮನಿಗೆ ಸೇರಿದ ಮೂರು ವಿಧವಾದ ಸ್ವಾತಂತ್ರ್ಯಗಳನ್ನು ಹೇಳಿರಿ.
ಹರಿಕಥಾಂಸರದಲ್ಲಿ ಬರ್ತಕ್ಕಂಥ
ಮೂರು ವಿಧ
ಸ್ವಾತಂತ್ರ್ಯಗಳು ಯಾರು, ಯಾವುದು?
ಒಂದು ಸರ್ವ ಸ್ವಾತಂತ್ರ್ಯ, ದತ್ತ ಸ್ವಾತಂತ್ರ್ಯ,
ಹೇಳಿ ಆಚಾರ್ಯ. ದತ್ತ ಸ್ವಾತಂತ್ರ್ಯ ಹೇಳಿದ್ರೆ ಮತ್ತು ಸರ್ವ ಸ್ವಾತಂತ್ರ್ಯ ಹೇಳಿದ್ರಿ, ಇನ್ನೊಂದು
ಜೀವ ಸ್ವಾತಂತ್ರ್ಯ,
ಸ್ವಗತ ಸ್ವಾತಂತ್ರ್ಯ.
ಸ್ವಗತ ಸ್ವಾತಂತ್ರ್ಯ.
ಏನಂದ್ರೆ ದತ್ತ ಸ್ವಾತಂತ್ರ್ಯ, ಸ್ವಗತ ಸ್ವಾತಂತ್ರ್ಯ ಮತ್ತು ಸರ್ವ ಸ್ವಾತಂತ್ರ್ಯ.
ಸ್ವಾತಂತ್ರ್ಯ.
ಸರಿಯಾದ ಉತ್ತರ. ಇನ್ನು ತಮಗೆ ಕೊನೆಯ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಏನು ತಮ್ಮ ಒಂದು ದಿನಚರಿ ಅಂದ್ಕೊಳ್ರಿ, ಇಲ್ಲ ತಮ್ಮ ಒಂದು ಹವ್ಯಾಸಗಳು ಅಂದ್ಕೊಳ್ರಿ. ಆಚಾರ್ಯರು ತಾವು ಉಪನ್ಯಾಸಗಳನ್ನು ಇದನ್ನು ಹೇಳ್ತಾ ಇರ್ತೀರಿ, ಅದಲ್ದಂಗೆ ಪೂಜೆ ಪುನಸ್ಕಾರಗಳು ಇದೆಲ್ಲ ಇದ್ದೇ ಇರುತ್ತೆ. ಮತ್ತೇನು ತಾವು ಮಾಡ್ಕೊಂಡಿದ್ದೀರಾ?
ನಾವು ಯಾರಾದರೂ ಬಡವರಿದ್ದರೆ ಅಕಸ್ಮಾತ್ ಅವರಿಗೆ ಯಾವುದಾದ್ರೂ ಶಾಂತಿ ಹೋಮಗಳು ಅಥವಾ ಯಾವುದಾದ್ರೂ ಮನೆಯಲ್ಲಿ ಕಾರ್ಯಕ್ರಮಗಳು ಆಗಬೇಕು ಅಂತಂದರೆ ಸಂಪೂರ್ಣ ಪದಾರ್ಥಗಳನ್ನು ನಾವೇ ತಗೊಂಡೋಗಿ ಅವರಿಂದ ಒಂದೇ ಒಂದು ರೂಪಾಯಿ ಇಚ್ಛೆಯನ್ನು ಪಡೆದೆ ಸಂಪೂರ್ಣ ಅವ್ರಿಗೆ ಏನು ಪರಿಹಾರ ಆಗಬೇಕು ಅದೆಲ್ಲವನ್ನು ಪರಿಹಾರವನ್ನು ಮಾಡಿಸಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಬರ್ತೀವಿ.
ಹಾಂ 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 ಹಾಂ. ಚಪ್ಪಾಳೆ. ಯಾಕೆಂದರೆ ಇದು ಒಂದು ಸಮಾಜದ ಒಂದು ಸಮಾಜಮುಖಿಯಾದಂಥ ಒಂದು ದೊಡ್ಡ ಕಾರ್ಯವನ್ನು ಆಚಾರ್ಯರು ತಾವು ಮಾಡ್ತಾ ಇದ್ದೀರಿ. ಶ್ಲಾಘನೀಯ ಇದು ನಿಜಕ್ಕೂ. ಯಾಕೆ ಅಂತಂದರೆ ಅವರಿಂದ ಒಂದು ನಯ ಪೈಸೆ ನೀವು ಕೇಳ್ದಲೆ ಅವ್ರಿಗೆ ನೀವು ಒಳ್ಳೆಯದನ್ನು ಮಾಡಿ ಪೂಜಾದಿಗಳನ್ನು ಮಾಡಿ ಸಮರ್ಪಣೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಬರ್ತೀನಿ ಅಂತ ಹೇಳಿದ್ರಲ್ವಾ, ತುಂಬ ಸಂತೋಷ.
ಹೌದು.
ಇನ್ನು ತಮಗೆ ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೀನಿ, ಬರಲಾ?
ಹಾಂ.
ಪರಮಾತ್ಮನು ಪವಮಾನನಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು? ಪವಮಾನನಲ್ಲಿ
48 ಸ್ವಾತಂತ್ರ್ಯ ಗುಣಗಳು, 48 ಗುಣಗಳನ್ನು ಇಟ್ಟ.
ಜೋರಾಗಿ. ಸರಿಯಾದ ಉತ್ತರ. ಪರಮಾತ್ಮನು ಪವಮಾನನಲ್ಲಿ 48 ಗುಣಗಳನ್ನು ಇಟ್ಟನು ಅಂತ ಹೇಳಿದ್ರು. ಸರಿಯಾದ ಉತ್ತರ. ಆಚಾರ್ಯ, ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಸಪೋರ್ಟ್ ಮಾಡಲಿಕ್ಕೆ ಆಗಿ ನೀವು ಭಾಗವಹಿಸಿ ನಮ್ಮ ಒಂದು ವಿದ್ಯಾಲಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಲ್ವಾ?
ಸಪೋರ್ಟ್.
ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವು ಬಂದಿದ್ದಕ್ಕೆ ಬಹಳ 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 ಧನ್ಯವಾದಗಳು ಆಚಾರ್ಯ.
ಹೌದು. ಹಾಂ.
ಕೇಶವಾದಿಸು ಮೂರ್ತಿ ದ್ವಾದಶ ಮಾಸ ಪುಂಡ್ರಗಳಲ್ಲಿ ವೇದವು ವ್ಯಾಸ ಅನಿರುದ್ಧಾದಿ ರೂಪಗಳಾರು ಋತುಗಳಲ್ಲಿ ವಾಸವಾಗಿ ಹವೆಂದು ತ್ರಿಂಶತಿ ವಾಸರದಿ ಸತ್ಕರ್ಮ ಧರ್ಮ ನಿರಾಶೆಯಿಂದಲಿ ಮಾಡು ಕರುಣವ ಬೇಡು ಕೊಂಡಾಡು.
ಲೋಷ್ಟ ಕಾಂಚನ ಲೋಹ ಶೈಲಜ ಕಾಷ್ಠ ಮೊದಲಾದ ಖಿಳ ಜಡಪರ ಮೇಷ್ಠಿ ಮೊದಲಾದೆಲ್ಲ ಚೇತನರೊಳಗೆ ಅನುದಿನವೂ ಚೇಷ್ಟೆಗಳ ಮಾಡಿಸುತ್ತ ತಿಳಿಸದೆ ಪ್ರೇಷ್ಠನಾಗಿದ್ದೆಲ್ಲರಿಗೆ ಸರ್ವೇಷ್ಟದಾಯಕ ಸಂತೈಸುವನು ಸರ್ವಜೀವರನು. ವಾಸುದೇವ ನಿರುದ್ಧ ರೂಪದಿ ಪುಂ ಶರೀರದೊಳಿಹನು ಸರ್ವದ ಸ್ತ್ರೀ ಶರೀರದೊಳಿಹನು ಸಂಕರುಷಣನು ಪ್ರದ್ಯುಮ್ನ. ದ್ವಾಸುಪರ್ಣ ಶ್ರುತಿ ವಿನುತ ಸರ್ವಾಸು ನಿಲಯ ನಾರಾಯಣನ ಸದು ಪಾಸನೆಯ ಗೈವವರೆ ಜೀವನ್ಮುಕ್ತರೆನಿಸುವರು. ತನ್ನನಂತಾನಂತ ರೂಪ ಹಿರಣ್ಯ ಗರ್ಭಾದಿಗಳೊಳಗೆ ಕಾರುಣ್ಯ ಸಾಗರ ಹರಹಿ ಅವರವರ ಖಿಳ ವ್ಯಾಪಾರ. ಬನ್ನ ಬಡದಲೆ ಮಾಡಿ ಮಾಡಿಸಿ ಧನ್ಯರೆನಿಸಿ ಸಮಸ್ತ ದಿವಿಜರ ಪುಣ್ಯಕರ್ಮವ ಸ್ವೀಕರಿಸಿ ಫಲವಿತ್ತು ಪಾಲಿಸುವ. ಸಾಗರದೊಳಿಹ ನದಿಯ ಜಲಭೇದಾಗಸದೊಳಿಪಬ್ದ ಬಲ್ಲವು ಕಾಗೆ ಗುಬ್ಬಿಗಳರಿಯ ಬಲ್ಲವೆ ನದಿಯ ಜಲಸ್ಥಿತಿಯ. ಭೋಗಿವರ ಪರ್ಯಂಕ ಶಯನನೊಳಿ ಗುಣತ್ರಯ ಬದ್ಧ ಜಗವಿಹ ದಾಗಮಜ್ಞರು ತಿಳಿವರ ಜ್ಞಾನಿಗಳಿಗಳ ಒಡದು. ಕರಣಗುಣಭೂತಗಳೊಳಗೆ ತದ್ವರ ನೆನಿಪ ಬ್ರಹ್ಮಾದಿ ದಿವಿಜರು ಲರಿತು ರೂಪ ಚತುಷ್ಟಯಗಳನ್ನು ದಿನದಿ ಸರ್ವತ್ರ. ಸ್ಮರಿಸುತ್ತನು ಮೋದಿಸುತ್ತ ಹಿಗ್ಗುತ ಪರವಶದಿ ಪಾಡುವವರಿಗೆ ತನ್ನಿರವ ತೋರಿಸಿ ಭವ ವಿಮುಕ್ತರ ಮಾಡಿ ಪೋಷಿಸುವ. ಮೂಲ ರೂಪನು ಮನದೊಳಿಹ ಶ್ರವಣಾಲಿಯೊಳಗಿಹ ಮತ್ಸ್ಯ ಕೂರ್ಮನು ಕೋಲರೂಪನು ತ್ವಗ್ರಸನದೊಳಗಿಪ್ಪ ನರಸಿಂಹ. ಬಾಲವಟು ವಾಮನನು ನಾಸಿಕ ನಾಳದೊಳು ವದನದಲ್ಲಿ ಭಾರ್ಗವ ವಾಲಿಭಂಜನ ಹಸ್ತದೊಳು ಪಾದದಲ್ಲಿ ಶ್ರೀಕೃಷ್ಣ. ಜಿನ ವಿಮೋಹಕ ಬುದ್ಧ ಪಾಯುಗ ಧನುಜಮರ್ದನ ಕಲ್ಕಿ ಮೇಢ್ರದಿ ಇನಿತು ದಶರೂಪಗಳ ದಶಕರಣಗಳಲ್ಲಿ ತಿಳಿದು ಅನುಭವಿಪ ವಿಷಯಗಳ ಕೃಷ್ಣಾರ್ಪಣವೆನಲು ಕೈಕೊಂಬ ವೃಜಿನ ಧನವರ ಜಗನ್ನಾಥ ವಿಠಲ ವಿಶ್ವವ್ಯಾಪಕನೋ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.